ಇವತ್ತು ಒಂದು ರಾಜಿ ಸಂಧಾನದ ಕೆಲಸ ಇದೆ. ಕ್ಯೂ ಮಾರ ಉಸ್ಕಾ?
ಕೈಗೆ ಬೇಡ, ನಾ ಹೊಡಿತೀನಿ, ನಾ ಹೊಡಿತೀನಿ.
तुम लोग मीटिंग कर
ಕೈಯ ಓದ್ತಾನಮ್ಮ.
ಅಯ್ಯೋ,
ನೀ ನನ್ನ ಮಗ, ನಿಮ್ಮ ಅಪ್ಪ ಅಮ್ಮ
ए तेरा हिस्ट्री बोलेगा तो मैं होगी।
ಇದು ಸುಪ್ರೀಂ ಕೋರ್ಟ್ ವರ್ಗೂ ಹೋಗ್ಬೇಕು.
ಮಗನೇ, ನಿನ್ನ ಕಾಲು ಹಿಡ್ಕೊಂತೀನಿ.
इधर हाथ उठा, ये हाथ उठा, ज्यादा बात करता मेरे साथ में।
ಬೇಡ, ಅವಳು ಬೇಡಮ್ಮ,
ಅವಳು ಅಯ್ಯಮ್ಮ ಬೇಡವಾ?
ಬೇಡ, ಮಗುಮೆ ನೋಡಕ್ಕೆ ಬೇಕಿಲ್ಲ ನಾನು. ಪೊಲೀಸ್ಕೊಂಡು ಚಪ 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 ಚಪ.
ತುಂಬಾ ಕಷ್ಟ ಇದೆ, ತಲೆ ಹುಚ್ಚಿಡಿತಾ ಇದೆ ನನಗೆ. ಇವತ್ತು ಒಂದು ರಾಜಿ ಸಂಧಾನದ ಕೆಲಸ ಇದೆ, ಸೊ ಬನ್ನಿ ನೋಡೋಣ. ಅಸ್ಸಾಂ ಕ್ಯೂ ಮಾರ ಉಸ್ಕಾ?
उसको नहीं मारा, वो ऐसे लगा किधर है उसको जहाँ तक।
ಹಾ,
ಕೈಗೆ ಬೇಡ, ನಾ ಹೊಡಿತೀನಿ, ನಾ ಹೊಡಿತೀನಿ. ಕೈಗೆ ಬೇಡ.
मुझे को देखा, मुझे को ऐसे बात नहीं, ऐसा मारना तो ये उम्र है, उम्र है, उसका मुंह देखो।
ಏ ಏ ಆಯ್ತೇನಮ್ಮ? ಏ ನೀ ಯಾಕ ನನ್ನ ಓಡಿದೆ?
ಏಕ್ ಮಿನಿಟ್, ಏಕ್ ಮಿನಿಟ್, ಕ್ಯೂ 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 ಜಗಳ ಕರ್ ರಹೆ?
ಯಾಕ ಓಡಿದೆ? ಅಲ್ಲಿ ಬೊಕ್ಕೆ ಬೊಕ್ಕೆ
ए इसको मैं मार, ए बाप में
ಅಜ್ಜಿ ಅಜ್ಜಿ,
ಬಡ.
इतना मुंह है ना तेरे को जोहार करता ए ज्यादा बात मेरे नहीं करना।
ನೀವು ಮನುಷ್ಯ, ನನ್ನ ವಯಸ್ಸು ಎಷ್ಟು, ನಿನ್ನ ವಯಸ್ಸು ನೋಡು, ನಿನ್ನ ಎದುರು ಹೆಂಗ ಮಾತಾಡ್ತಾರೆ ನೋಡು.
मेरे को kannada में आता, तुम लोग तो मीटिंग कर
ನೋಡು, ಕೈಯ ಓದ್ತಾನಮ್ಮ.
ಅಯ್ಯೋ,
ओ मीटिंग करा है ये, ऐसे बोलो ऐसे बोलो।
ಕೈ ಹಿಂಗೆ ಬರ್ತಾರೆ ಹಿಂಗೆ. ಎದಕ್ಕಾಗ ರಕ್ತ
ಆಯ್ತು, ಬಾಯ್ ಬಾ, ಇಬ್ರು ರಾಜಿ ಸಂಧಾನ ಮಾಡೋಣ ಬಾ.
ಎತ್ತಿ
ಬಾಯ್
ಈ ಕೈ ಹೋಗೋದಿಲ್ಲ ಮಗ.
ಬಾಯ್ ಬಾ. ನಾನು
ನೀ ನನ್ನ ಮಗ, ನಿಮ್ಮ ಅಪ್ಪ.
ए तेरा हिस्ट्री बोलेगा तो मैं होगी।
ಈ ಕೈ ಅವಳ ಕೈ
कुचुर कुचुर मैं नहीं बात करता।
ಬಾಯ್ಲಿ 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 ಬಾ, ನಾವು ಹೋಗೋಣ, ಆಚೆ ಹೋಗೋಣ ಬಾ ಬಾ. ಅಲ್ಲೇ ಇರೋ, ಬಂದೆ ನಡ್ರ, ಅಲ್ಲೇ
ಬೇಡ.
जब मेरे
ಬಾಯ್ಲಿ ಬಾ, ಅಲ್ಲಿರೋ ಬಂದೆ.
ಏಯ್, ತಿರ್ಗ ಹೇಗೆ ನೀ ಮಾತಾಡ್ತೀಯ? ನೀ ಮಾತಾಡ್ತೀನಿ, ತಿರ್ಗ ಹೇಗೆ ನೀ ಮಾತಾಡ್ತೀಯ?
ಬಾ. ಓಯ್, ಇವಾಗ ಇಬ್ರು ಜಗಳ ಆಡ್ಕೊಂಬಿಟ್ಟವ್ರೆ, ಈಗ ಒಂದ್ ಮಾಡ್ಬೇಕು.
इसकी मैं ओनू मारी नहीं।
ಬೇಡ, ಅವಳ ಹತ್ರ ಹೋಗಿ ಅಮ್ಮ ಮಗನೇ, ನಿನ್ನ ಕಾಲು ಹಿಡ್ಕೊಂತೀನಿ ನಾನು.
ಇದು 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 ಸುಪ್ರೀಂ ಕೋರ್ಟ್ ವರ್ಗೂ ಹೋಗ್ಬೇಕು.
ಅವಳ ಹತ್ರ ನಾನು ಮಾತಾಡೋದೇ ಬೇಡ.
ಆಯ್ತು ಆಯ್ತು, ಇದು ಸುಪ್ರೀಂ ಕೋರ್ಟ್ ಹೋಗ್ಬೇಕಿದು ಈ ಕೇಸು.
ಅವಳ ಮುಖಮು ನೋಡಕ್ಕಿಲ್ಲ.
इसको भी एक लात मारा, इसको भी मारा एक लात
ಕ್ಯೂ ಮಾರ,
ನೀವು ನೋಡಿದ್ರೆ ತಾನೆ, ನೀವು ನೋಡಿದ್ರೆ ತಾನೆ ಹೆಂಗ ಹೊಡೆದ ಕೋಲೆತ್ತು
अपना को। और सब अलग मैं बात कर रहा है।
ಇದು ಸುಪ್ರೀಂ ಕೋರ್ಟ್ ಹೋಗ್ಲೇಬೇಕಣ್ಣ ಈ ಕೇಸು.
अरे मीटिंग मारा, इतना टीचर मास्टर हुआ, मेरे को हब्बे वो मालूम होता है।
ಅಭಿ ಏ ಅಸ್ಸಾಂ ಸುಪ್ಕೆ ಬೈಟ್ನಾ ನೈ ಮಾರ್ನಾ ಉಸ್ಕಾ.
उसको मैं नहीं मारा, भगवान का कसम, अपना को मारना को टाइम है, ऐसे ऐसे मेरे को टीचर
ಹೊಡೆದ ಮಗಳು ಕೊಡ್ದ ನಾನು ಹತ್ರ
टीचर हाथ उठा, ये हाथ उठा,
ಕೈ ಕಡೆ ಇಡ್ತೀಯ? ನನ್ನ ಕೈ, ನನ್ನ ಕೈ ಕಾಲು ಹಿಡಿ.
ए इसीलिए हिंदी में बात रखा था, हिंदी में लगा छोड़ दिया।
ಆಜಾ ಆಜಾ,
ज्यादा बात करता मेरे साथ में।
ನನ್ನ ಕೈ ಆ ಕಡೆ ಹಿಡಿತೀಯ?
टीचर मास्टर
ಅಯ್ಯೋ ಅಯ್ಯೋ, ಈ ವಯಸ್ಸಿಗೆ ನನಗಿಂತ ಹಣೆ
ನನ್ನ ವಯಸ್ಸೇನ ಅವಳ ವಯಸ್ಸೇನ?
ಬಯಸದ ହେଇଛି ಗೊತ್ತೇ ಇಲ್ಲ.
ಕೈ ಹಿಂಗೆ ಬರ್ತದೆ, ಹಿಂಗೆ ಹಿಂಗೆ. ಏ ದೇಶ ಕಾಡ್ತಾರೆ. ನಾನು ಅಲ್ಲಿ ಬೆಂಗಳೂರು ಒಳ್ಳೆ ಜಾಗಿನ ಹುಟ್ಟ ಒಳ್ಳೆ ಜನಗಳ ಹತ್ರ ನಾನು ಇದು ಬಂದ ಹಿಂಗೆ ನಾನು ಇಲ್ಲ
ಈಗ ಒಂದ್ ನಿಮಿಷ ಇರು, ಒಂದ್ ನಿಮಿಷ. ನಾನ್ ಬೈದ್ನಾ?
ಇಲ್ಲ.
ಎಷ್ಟು ವರ್ಷ ಆಯ್ತು? ಒಂದ್ ನಿಮಿಷ ಕೆಲ್ಸ. ಅಜ್ಜಿ, ನಾನು ನಿಮ್ ಬಂದ್ ಎಷ್ಟು ತಿಂಗಳಾಯ್ತು?
2 ತಿಂಗಳು ಒಂದು ವಾರ ಇಲ್ಲ.
ನಾನ್ ಬೈದಿದ್ದೀನಿ ಯಾವಾಗಾರ? ಮತ್ತೆ
ನೀನು ಊಟ ಹಂಗೆ ಜನಗಳ ಮಾಡ್ತಾರೆ.
ಮತ್ತೆ ಇನ್ನೇನ್ ಪ್ರಾಬ್ಲಮ್ ನಿನ್ಗೆ? ಬೈಲಿ.
ಊಟ ನಿಂದು, ಬಟ್ಟೆ ನಿಂದು, ಸೋಪು ನಿಂದು, ಎಲ್ಲ ನಿಮ್ಗೆ ಕೊಟ್ಟು ಕಂಡವ್ರ ಹತ್ರ ಯಾಕೆ ಹೇಳ್ತೀನಿ ಲಾಸ್ಟ್ ನೀ ನನ್ನ ವಯಸ್ಸಾಯ್ತು.
ನಂದಲ್ಲ ನಂದಲ್ಲ, ಜನ ಕೊಡ್ತಿರೋದು. ಆಯ್ತು ಬಾ ಈಗ. ಬೈ ಬೈ ಇಲ್ಲಿ ಬಾಯ್ಲಿ ಒಂದ್ ನಿಮಿಷ ಬಾ.
ಒಂದು ವೈದ್ಯ ಜಗಳ ಕಾಯ್ದಿರ್ಬೇಕು.
ಬೈ, ನನ್ ಜೊತೆ ಬಾ, ನನ್ ಜೊತೆ ಬಾ, ಬಾ ಬೈಲಿ.
ನಾನು ಎಲ್ಲಿ ಬರಲ್ಲ, ನಾ ಬರಲ್ಲ. ಅವು ಕೈ ಮುಟ್ಟಕ್ಕೂ ಬೇಡ ಬೇಡ
ಅವ್ರ ಕೈ ಮುಟ್ಬೇಡ ನೀನು, ಅಜ್ಜಿ ಕೈ ಮುಟ್ಬೇಡ. ಬೈಲಿ ಬೈಲಿ ಬಾ ಬೈಲಿ ಬೈ.
ಬೇಡ ಬೇಡ.
ನಾವ್ ಹಿಂಗ್ ಹೋಗೋಣ ಬಾ.
ನಾನು ಇಲ್ಲೇ
ಈ ಕಡೆ ವಾಡ್ಕೋಗೋಣ ಬಾ, ಈ ಕಡೆ ವಾಡ್ಕೋಗೋಣ ಬಾ ನಾವು. ಹಾ ಹಾ ಜಡ್ಜೆ ತಲೆ ತಗ್ಸ್ಕೊಂತವ್ರೆ.
ಏನು ಜಾತಿ ಅಂತ ತಿಳ್ಕೊಂಡಲ್ಲ ಅವಳು.
ಅದೇ ಅದೇ ಹೌದು ಹೌದು ಕಾಯ್ದಿರು.
ಹೊಡಿಯಬೇಕಿನ ಕಾರಕ್ಕೆ ಹೊಡಿಯೋದು? ಏನನ್ನ ತಪ್ಪು ಮಾಡಿದ್ನ ಜಗಳ ಕಾಯ್ದನ ಯಾಕೆ ಹೊಡೆಯೋದು, ಯಾಕೆ ಹೊಡೆಯೋದು?
ಹೌದು ನಿಜ ಇದು. ಅಜ್ಜಿ ಸುಮ್ನಿರಿ, ಈಗ ಅಸ್ಸಾಂಗೆ ಬೈದಿದ್ದೀನಿ, ನಾಳೆ ಇದನ್ನ ಇತ್ಯರ್ಥ ಮಾಡೋಣ.
ನಾನು ಬಟ್ಟೆ ಕಟ್ಟಿಬಿಡು, ನಾನು ಅಜ್ಜ ಕಡೆ ಹೋಗ್ತೀನಿ,
ಹಾ ಆಯ್ತು. ಹಾ ಅಬಾಮ ಇದೆ
ಬೇಡ, ಅವಳು ಬೇಡಮ್ಮ,
ಅವಳು ಅಯ್ಯಮ್ಮ ಬೇಡವಾ?
ಬೇಡ, ಮಗುಮೆ ನೋಡ್ತೀನಿ, ಬೇಕಿಲ್ಲ ನಾನು. ನಾಗತ್ತ ಜಾತಿನ ಹುಟ್ಟೋಳು ನೀ ಮಗನು ಮೊಮ್ಮಗನು
ಈ ಕೇ ಹಾ ಅಜ್ಜಿ ಚುಪ್ಕೆ ಬಾಯ್.
ಬೇಡ, ಅವಳು ಒಂದು ವರ್ಷ ಬೇಡ.
ಹಾ ಅಜ್ಜಿ, ನಾನು ನಿಂಗೆ ಬೈದಿದ್ದೀನಾ?
ಇಲ್ಲಮ್ಮ, ನೀ ಯಾಕೆ ಬೈದ?
ಮತ್ತೆ
ನೀಯೇ ಊಟ ಕೊಡ್ತೀಯ, ಬಟ್ಟೆ ಕೊಡ್ತೀಯ, ಮಲಿಕೊಳಕ್ಕೆ ಮಂಚ ಕೊಡ್ತೀಯ, ಕಂಡವ್ರ ಹತ್ರ ವೇಟಿಕೊಳ್ಳೋಕೆ ನೀವೇ ಹೇಳಿ ಮಕ್ಕಳ ಮೊಮ್ಮಕ್ಕಳ ನೀವೇ ನಡಿಯೋಕ್ಕಾಗಲಿ ಏನಿಲ್ಲ.
ಹಾ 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 ಆಯ್ತು ಆಯ್ತು. ಹಾ
ಕೋಲು ಎತ್ಕೊಂಡು ಹೊಡಿತಾಳೆ ಅವಳು. ಮಗನ ಹೊಡಿಬೇಕನ್ನ ಹೊಡಿಯಲಿ, ನಮ್ಮ ಸಂಬಂಧ.
ಆಯ್ತು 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 ಆಯ್ತು.
ನನ್ನ ಹೊಡಿಬೇಕನ್ನ ಆಮೇಲೆ ಬಡ್ಕೊಂಡು ಚೆಚ್ಕೊಂಡು ಮನೆ ಹತ್ರ ಬಂದೆ, ದೇವ್ರ ಹತ್ರ ಮುಂದೆ ಬಂದು ಹಿಂಗೆ ಹೋಯ್ತು.
ಈಗ ನಾನು ಇದು ಇದು ಇಲ್ಲಿ ಕೇಳಜ್ಜಿ, ಇಲ್ಲಿ ಇದು ನಾನ್ ಬೇಲೆಬಲ್ ಕೇಸ್ ಇದು. ಇದನ್ನ ಸುಪ್ರೀಂ ಕೋರ್ಟ್ ವರ್ಗು ತಗೊಂಡೋಗೋಣ.
ಬೇಡ ಸುಪ್ರಂದ್ರೆ ಹಿಂಗೆ ದೊಡ್ಡ ಜನಗಳ ಕರ್ಕೊಂಡು ಹೋಗೋದು ಸರಿಯಿಲ್ಲ.
ಅಲ್ಲ, ಈಗ ಹೋಗೋಣ, ಕೋರ್ಟ್ ಹೈ ಕೋರ್ಟ್ಗೆ ಹೋಗ್ಬಿಡೋಣ ಇದಕ್ಕೆ.
ನಾನೇನೋ ಹೊರ ತಯಾರಿ ಹಿಂಗೆ ತಗೊಂಡು ನಾನು ಕರ್ಕೊಂಡು ಹೋಗೋದು ಸರಿಯಿಲ್ಲ, ಸರಿಯಿಲ್ಲ.
ಬೇಡವಾ ಕೋರ್ಟ್ಗೆಲ್ಲ? ಬೇಡವಾ ಕೋರ್ಟ್ಗೆ? ಬೇಡವಾ ಕೋರ್ಟ್? ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ ಹೋಲಿ.
ಏನು ಬೇಡ, ನನ್ನ ಕಳಿಸಿಕೊಡು, ಮನೆಗೆ ಹೋಗು.
ಇದು ನನ್ ಬಿಟ್ಟು ಹೋಯ್ತಿ ಹಂಗಾರೆ?
ಮತ್ತೆ ಇನ್ನೇನು ಮಾಡೋದು? ನಿನ್ನ ಊಟ ಕಂಡವ್ರ ಹತ್ರ ಎಷ್ಟು ಬೇಕಾ ನಾನು?
ಆಯ್ತು, ನಾನು ಮಾತಾಡ್ತೀನಿ ಸುಮ್ಮನಿರು. ಅಜ್ಜಿಗೆ ಹೇಳ್ತೀನಿ ನಾನು, ಜಗಳ ಆಡ್ಬೇಡ ಅಂತ.
ಇವರೆಲ್ಲ ಇರ್ತಾರೆ, ಒಂದ ಮಾಡ್ತಾರೆ, ರಾಜ ಮಾಡ್ತಾರೆ, ಲಕ್ಷ್ಮಣ ಮಾಡ್ತಾರೆ, ಕೇಳಿ ಅವನು
ಹಾ ಈಗ ಈಗ ರಾಜಮ್ಮನ್ ಪಕ್ಕಕ್ಕೆ ಹೋಯ್ತೀಯಾ? ರಾಜಮ್ಮನ್ ಪಕ್ಕಕ್ಕೆ.
ಹೆಂಗದ ಅವಳ ಸಂಗಾತೆ ಬೇಡ.
ಇಲ್ಲಿ ಯಾರು ನಿನಗೆ ಫ್ರೆಂಡ್ಸು? ಯಾರ ಹತ್ರ, ಯಾರ ಪಕ್ಕದಲ್ಲಿ ಇರ್ಬೇಕು?
ಎಲ್ಲ ಒಳ್ಳೆಯವರೇ, ಅವಳು ಒಬ್ಬಳೆ ಮಾತ್ರ ಎಲ್ಲ ಎಲ್ಲ ಒಳ್ಳೆಯವರೇ. ಅವಳು ಮಾತ್ರ.
ಇಲ್ಲಿ ಏ ಏ ಏ ಜಾ.
ಏಯ್
एक महीना आया तेरा कपड़ा धुआ, तेरे को पानी दिया।
ಹೆಂಗಸರ ಅವ್ರಿಗೆ ಡ್ಯಾನ್ಸ್ ಗೊತ್ತು.
ಅಯ್ಯೋ ನೋಡಪ್ಪ, ashrama ಮಾಡ್ಬೇಕು ಅಂತೀಯಲ್ಲ.
इतनी मैं नाड़ी थी वो माफ।
ಹಾ ಜಾ ಇದೆ ಏಕ್ ಮಿನಿಟ್,
ಇಲ್ಲಮ್ಮ, ಒಂದು ಮಾತಿಲ್ಲ, ಒಂದು ಸರಿ
ಏಕ್ ಸ್ಟೆಪ್ ಕರ್ಕೆ ಜಾ, ಏಕ್ ಡ್ಯಾನ್ಸ್ ಕರ್ಕೆ ಜಾ.
ಒಂದು ಮಾತಿಲ್ಲ, ಒಂದು ಸರಿ ಹೊಡಿಬೇಡ.
ಅಜಯ್ ಈಗ ಸಮಾಧಾನವಾಗಿರು.
ಇವಳಂಗ ಚೀಮ ಹುಟ್ಟಿಲ್ಲ ಒಂದು
ಏಯ್ ಮಂಚ ಚೇಂಜ್ ಮಾಡ್ಬಿಡಣ ಇವಾಗ. ಎಲ್ಲಮ್ಮ
ಅದ
ಜಾಗ ನಿಂಗೆ ಎಲ್ಲಿಷ್ಟ ಅಜ್ಜಿ?
ಅದ ಅವಳು ಮಳೆ ಕಳ್ಸಲ್ಲ ಪಾರ್ವತಿ ಅದು
ಹಾ ಎಲ್ಲಿ? ಹಾ
ಇಲ್ಲಂದ್ರೆ ನಿನ್ನ ಹತ್ರ ಸಾಕಾಗಲ್ಲ.
ಹಾ ಸ್ನೇಹಿತರೆ, ಇದು ಹಂಗು ಹಿಂಗು ಈ ಕೇಸು ಮುಗಿಯೋಂಥದ್ದಲ್ಲ.
ನಿನ್ ಮಾತು ಕೇಳಿ ಇರ್ತೀನಿ, ಇಲ್ಲನ ಬೆಳಗ್ಗೆ ಬಚ್ಚೈತು.
ಹಾ
ಅರ್ಧ ಪಳೆ ಹುಡುಗರು ಬಂದರು, ಅರ್ಧ ಮಳೆ ಹುಡುಗರು ಬಂದಾರೆ, ಚಿಕ್ಕ ವಯಸ್ಸಿನ ಹುಡುಗರು ಬಂದಾರೆ, ಯಾರನ್ನ ಒಬ್ಬರು
ಬೇಡ, ನಾನು ಬಂದ್ಬಿಡ್ತೀನಿ ನಡಿ ಇಬ್ರು. ಈಗ ಇಬ್ರು ಇಲ್ಲಿ ಕೇಳಿಲಿ, ಈಗ ನಾನು ಬರ್ತೀನಿ ನಡಿ, ಹೋಗ್ಬಿಡಣ ಇಬ್ರು, ಓಡೋಗ್ಬಿಡಣ.
ಮಕ್ಕಳು ಇಬ್ರು ನೀ ಬರ್ಬೇಡ, ನನ್ಗೆ ನಾ ವಯಸ್ಸಾಯ್ತು ಹೋಗ್ಬೋದು, ನೀ ಬರ್ಬೇಡ.
ನನಗೂ ವಯಸ್ಸಾಯ್ತು, ಬಿಳಿ ಕೂದಲು ಬಂದವ್ ನೋಡಿ ಇದೆಲ್ಲ, ಇದೆಲ್ಲ ತಲೆನೋಗೆ ಬಂದ್ಬಿಟ್ಟವ್ ಬಿಳಿ ಕೂದಲು.
ಇಲ್ಲ ನೀ ಬರ, ಇಲ್ಲಿ ನೀವೇ ಹೇಳು, ನಾನು ಏನನ್ನ ಮಾತಾಡಿಬೇಕು. ಕೋಲೆತ್ಕೊಂಡು ಚಪ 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 ಚಪ
ಆಯ್ತು,
ಇದ ಕೂತಿಟ್ಟು ನೋಡಿತಾರೆ
ಆಯ್ತು. ಈಗ ಫ್ರೆಂಡ್ ಮಾಡ್ಕೋ, ಈಗ ಏನಾಗಲ್ಲ ಸ್ವಲ್ಪ.
ಅವಳ ಹತ್ರ ನೀ ಇಲ್ಲಿ ಇರು ಅಂತ ಹೇಳಿದಲ್ಲ,
ಹ್ಮ್ ಈಗ ನನ್ ಮಾತ್ ಕೇಳು, ಜಗಳ ಆಡ್ಕೋಬಾರ್ದು ಒಂದ್ ಜಾಗದಲ್ಲಿ ಇದ್ದಾಗ ಅಲ್ವಾ?
ಅವಳೇ ಬಂದಾಳ, ಅವಳು ಯಾಕೆ ಹೊಡಿದಲ್ಲ ಮಾತು ಎಮ್ಮನ್ ತಾಯಿಡ ಜನ.
ಇಲ್ಲಿ ಕೇಳು ಅಜ್ಜಿ, ಅಜ್ಜಿ ಕೇಳು ಇಲ್ಲಿ,
ಏ ವಾಯಿ ಬಿಡ್ರಿ ನೀವು, ಏ ವಾಯಿ ಬಿಡ್ರಿ.
ಬಾಯ್ ಬಿಡ್ರಮ್ಮ.
ಜಗಳ ಆಡಿಲ್ಲ.
ಹಾ
ಅವಳನ್ನ ಅವಳು ಹೊಡಿತಿದ್ಲು. ಆಶಿ ಅಮ್ಮನ್ನ, ಆಶಿ ಅಮ್ಮ ಇವಳು ಹೊಡಿತಿತ್ತು. ಈ ಅಜ್ಜಿ
ಏಯ್
ತಲ್ದಿಂಬ ಜೋಡಿಸ್ತಿತ್ತು. ಸುಮ್ಮನಿರಮ್ಮ, ತಲ್ದಿಂಬ ಇಕ್ತಿತ್ತು ಈ ಅಜ್ಜಿ.
ಒದರ್ತಿದ್ಲು.
ಸಂಧಿ ಒಳಗೆ ಬಂದು ಹೊಡಿತಾ ಇದ್ಲು. ಈ ಕಡ್ಡಿ ಏನ್ ಮಾಡ್ತು, ಪಟ್ ಅಂತ
ಎಲ್ಲ ಸೇರ್ಕೊಂಡು ನನಗ್ ರುಬ್ತಾ ಅವ್ರ ಇಲ್ಲಿ ತೋರಿಸ್ತಾರೆ.
ನಿನ್ಗೆ ನೆಲುವ ಸರಿಯಾಗಿ ಹೇಳ್ರಿ ಕನ್ನಡ.
ಕನ್ನಡ ಎಲ್ಲ ಕರೆಕ್ಟಾಗಿ ಹೇಳ್ರಮ್ಮ, ಸ್ಟೋರಿ ಹೇಳಿದ್ರು ಇವಾಗ ಜಗಳ ಆಗಿರೋದಿಲ್ಲ.
ಅಷ್ಟೇ. ಕಡ್ಡಿ ತಗ್ಲಿದ್ದಲ್ವ ನಿನ್ಗೆ, ಹೊಡಿ ಮೊಳಕೈಗೆ ನಿಂತ್ಕೊಳ್ಳಿ.
ಆಮೇಲೆ ಯಾಕಮ್ಮ ಹೊಡಿತೀಯ ನನ್ನ ಅಂದೆ, ತಿರುಪಿ ಕೋಳೆತ್ಕೊಂಡು ಸೊಂಟೆ ಹೊಡಿತಾ
ಹಾ
ಇವಳೇ ಸುತ್ಕೊಂಡು ಹೊಡೆದ್ಲು,
ಹಾ ಆಯ್ತು.
ಇವಳು ಹೊಡೆದ್ಲು.
ಸರಿಯಾ?
ಹಾ ಸರಿ, ತಪ್ಪು ತಪ್ಪು.
ನನ್ನ ಮಗನನ್ನ ಬಿಡು, ನಮ್ಮ ಮೊಮ್ಮಗನನ್ನ ಬಿಡುವ, ನಮ್ಮ ಜನ ಮಾಡ್ತಾನೆ ಊಟ ಬಿಡ್ತೀಯ.
ಅಯ್ಯಯ್ಯೋ,
ನಾನು ಗಂಡನೇ ಒಂದೇಟು ಹೊಡಿತೀಯ.
ಹಾ ಬಾಯ್, ಆಯ್ತು ಬಾಯ್
ಲಕ್ಷ್ಮ ಸರಿ ಲಕ್ಷ್ಮ.
ಕಂಡ ನೀನು ಊಟ ಸಿಕ್ತಿ ಯಾಕಮ್ಮ ಒಂದು ಕಂಡ
ಅಜ್ಜಿ, ಆಯ್ತು ಒಂದ್ ನಿಮಿಷ ಇರಮ್ಮ. ಬೈ ಇದಲ್ಲ, ಬೈಲಿ ಬೈ.
ನಾ ಎಲ್ಲಿ ಬರಲ್ಲ ಅವರು
ನೀ ನನ್ನ ಮಾತು ಕೇಳಲ್ಲ, ನನ್ನ ಮಾತು ಕೇಳಲ್ಲ ಮತ್ತೆ ಬಾ ಬಾ.
ಏನ್ ಕಂಡ ಹೇಳ್ತೀನಿ.
ಎದ್ದಾಳು.
ನಾವಿಬ್ರು ಫ್ರೆಂಡ್ಸ್ ಅಲ್ವಾ? ಬೈಲಿ.
ಅವಳ ಹತ್ರ ಮಾತ್ರ ಮುಟ್ಟೆ ಗಿಟ್ಟೆ ಬೇಡ.
ಆ ಯಮ್ಮನ ಹತ್ರ ಬಿಡಲ್ಲ, ಸುಮ್ಮನಿರು. ಹಾಕು ಕೈ ಹಾಕಿ ಹಿಂಗೆ, ವಿಲಾಸ ಹಾಕಿ ಇಲ್ಲಿ ಸೊಂಟಕ್ಕೆ. ಹಾ, ನೀ ಜಾಗ ಬಿಡು.
ಬೇಡ, ನಡಿ ಎಲ್ಲ ಎಲ್ಲಿ ಕಂಡು.
ನಾನು ನೀನು ಅಲ್ಲಿ ಮಾತಾಡ್ಕೊಂಡ್ ಬರೋಣ ಬಾ, ಯಾರಿಗೂ ಕೇಳಿಸ್ಬಾರ್ದು. ಬಾ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ.
ನೋಡಿ, ಇಷ್ಟು ದಿನ ಆಯ್ತು ಯಾರ
ಅವ್ರ ಅಣ್ಣ. ಸ್ನೇಹಿತರೆ ನಮಸ್ಕಾರ. ನೋಡಿದ್ರಲ್ಲ ashrama ನಡೆಸೋದು ಎಷ್ಟು ಕಷ್ಟ ಇದೆ ಅಂತ. ಸೊ ಜಾಗ ತುಂಬಾ ಚಿಕ್ಕದಿರೋದ್ರಿಂದ 150-200 ಜನ, 150 ಜನ ಮೇಲಿರೋದ್ರಿಂದ ಸಾಕಷ್ಟು ಗೊಂದಲಗಳು ಮತ್ತೆ ಅವ್ರವ್ರಗಳ ಮಧ್ಯದಲ್ಲಿ ಜಗಳಗಳೆಲ್ಲ ಆಗ್ತಾ ಇರತ್ತೆ. ಸೊ ಇದೇನು ಬೇಜಾರು ಮಾಡುವಂಥದ್ದಲ್ಲ, ಪ್ರತಿಯೊಬ್ಬರ ಮನೇಲೂ ಇದ್ದಿದ್ದೆ. ಎಲ್ಲರ ಮನೇಲೂ ದೋಸೆ ತೂತು, ಆದ್ರೆ ನಮ್ಮ ಮನೇಲಿ ಮುದ್ದೆ ತೂತಾಗಿದೆ ಅಷ್ಟೇ. ಸೊ ಅದಕ್ಕೇನು ತಲೆಗೆಡ್ಸ್ಕೊಳಕ್ಕಾಗಲ್ಲ. ಅಜ್ಜಿನ ಇವಾಗ ಕೂಲ್ ಮಾಡಿದೀನಿ, ಒಂಚೂರು ಕೂಲ್ ಆಗಿದೆಯಲ್ವಾ ಅಜ್ಜಿ? ಹ್ಞೂ ಬಾ ಬಾ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಜೊತೆಲಿ ಬಾ, ನನ್ನ ಜೊತೆಲಿ ಬಾ. ನೀನು ಈ ಅಜ್ಜಿ ಹತ್ರ ಹೋಗೋಣಂತೆ ಬಾ. ಹ್ಞೂ.
ನೀವೇ
ಅಯ್ಯೋ ನೀವಾ?
ನಾನು ಯಾರೋ ಅನ್ಕೊಂಡೆ ಕಣಪ್ಪ.
ಯಾರ್ ಚಲೋ ಇದ್ದೀರಿ?
ನೀ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೇನೆ, ನೀನು ನಮ್ಮ ಹುಡುಗರು ಚೆನ್ನಾಗಿದ್ದೇವೆ, ಚೆನ್ನಾಗಿದ್ದೇವೆ.
ಹೌದಾ? ಹಾ ಹ್ಞೂ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಹಾಂ ಹ್ಞೂ ಚೆನ್ನಾಗವ್ರೆ, ಚೆನ್ನಾಗವ್ರೆ.
ಅಯ್ಯೋ ನನ್ನ ಅಪ್ಪ.
ಹ್ಞೂ ಹ್ಞೂ ಹಾಂ ಬರ್ರಿ. ಜಗಳ ಮಾಡಿದ್ರು ಅಂತ ನನ್ನ ಬಿಟ್ಟು ಹೋಯ್ತೀಯಾ?
ಬಿಟ್ಟು ಹೋಗ್ತೇನೆ ಸರಿಯಾಗಿ. ನೀ ಏನು ತಪ್ಪು ಮಾಡಿಲ್ಲಮ್ಮ, ನಿನ್ನ ಮೇಲೆ ಅವ್ನು ನಿನ್ನ ಊಟ ಹಂಗ ಜನಗಳಿಗೆ ಅವಳಿಗೆ ಹಂಗೆ ಮಾಡ್ತೆ.
ಹಾಂ ಇರ್ಲಿ.
ಎಲ್ಲರೂ ಕೇಳಿ ನೋಡು, ಎಲ್ಲರೂ ಕೇಳಿ ನೋಡು.
ಅಜ್ಜಿ, ಈಗ ನನ್ನಿಂದ ನಿಂಗೇನೋ ಬೇಜಾರ್ ಕೇಳಿಲ್ವ? ನನ್ನಿಂದ ಬೇಜಾರಾಯ್ತಾ?
ಇಲ್ಲಮ್ಮ, ನಿನ್ನ ಬೇಜಾರು.
ಚೆನ್ನಾಗಿ ನೋಡ್ಕೊಂಡಿಲ್ವ ನಿನ್ನ?
ನೀ ಚೆನ್ನಾಗಿ ನೋಡ್ತೀಯ.
ಮತ್ತೆ ಇನ್ನೇನ್ ಮಾಡ್ಬೇಕು ಹೇಳು? ಜಗಳ ಮಾಡ್ಕೋಬಾರ್ದು ಒಂದ್ ಜಾಗದಲ್ಲಿ.
ನಮ್ಮ ಹುಡುಗರು ಹೆಂಗ ನೋಡಿ ನೋಡಿ ಹೇಳ್ಬಿಟ್ಟು ಹೋದಾರೆ.
ಹಾ ಆಯ್ತು, ಇಲ್ಲ ಚುಮ್ಮಿ ಚುಮ್ಮಿ ನೋಡಿ ನೋಡಿ ಸ್ನೇಹಿತರೆ, ಕೊನೆಯದಾಗಿ ಸಿಕ್ಕಾಪಟ್ಟೆ ಜಗಳ ಮಾಡ್ಕೊಬಿಟ್ಟಿದ್ರು.
ಮಕ್ಕಳು ಬಂದು ಲೋಗ
ಯಾಕಂದ್ರೆ ನೀವೇ ನೋಡಿ ಜಾಗ ಇಲ್ಲ, ಸೊ ಗೊಂದಲಗಳಿರುತ್ತೆ.
ಇಲ್ಲ
ಎಲ್ಲಿ ಇದು ಯಾರ್ದಿದು?
ಇಲ್ಲ
ಇವಾಗ ಬೆಡ್ ಮೇಲೆ ಇದು ಮನೆ
ಇದ್ರಲ್ಲಿ ಯಾರು ಮಲಗ್ತಾರೆ? ಅದು ಬಿಡು.
ಅಪೂರ್ವ ಮನ್ತಾ
ಈ ಕಡೆ ಲೇಡಿ ಡಾನ್ ಇದಾರೆ.
ಎಲ್ಲ ಮನ್ಗೋದು ಇದ್ದಾರೆ ಎಲ್ಲ.
ಅಜ್ಜಿಗಳು ಇಬ್ರು ಇರ್ತಾರೆ. ಒಂದು ಅಜ್ಜಿ ಚೇಂಜ್ ಮಾಡು,
ನಾನು ಎಲ್ಲಿಗೆ ಹೋಗಾನೆ?
ಇಲ್ಲಿ ಬಾ, ಇಲ್ಲಿಗೆ ಇಲ್ಲಿಗೆ.
ಒಂದ ಚೇಂಜ್ ಮಾಡು ಮಗ, ಒಂದು
ನನಗೆ ಅವಮ್ಮಂಗಲ್ಲೇ
ಹಾ ಈ ಅಮ್ಮನ ಅಲ್ಲಿ ಹಾಕ್ತೀನಿ.
ಅಣ್ಣ ಅಣ್ಣ
ಹಾ ಇಲ್ಲಿ ಬಾ, ಇಲ್ಲಿ. ಹಾ ಆಗತ್ತಾ?
ಅಲ್ಲಿ ಮನ್ಕೊತೀನಮ್ಮ.
ಬಾ, ನೀನು ಒಳ್ಳೆಯವಳು ಬಾ.
ಎಲ್ಲ ಕಪ್ಪು ಗಲೀಜು ಅಲ್ಲಿ ಮನ್ಕೊತೀಯ.
ನನ್ನ ಮಗ ಅದು ನಮ್ಮ ಮನೆಗೆ ಬ ಆಗಲಿ ಅಪ್ಪ.
ಅಡ್ಜಸ್ಟ್ ಮಾಡ್ಕೋ. ಆಯ್ತು ಬಾ.
ಇವಾಗ ನೀನು ಬೆಡ್ ಮೇಲೆ ಬರ್ತೀನಿ ಮುಂಚೆಲೆ ಹೇಳ್ಬಿಡು. ಬರ್ತೀಯಾ?
ಇಲ್ಲ ಇಲ್ಲ
ಅಲ್ಲಿ ಇರ್ತಾರೆ,
ಅಜಯ್ ಬಾ ಇಲ್ಲಿ, ಇಲ್ಲಿ ಬಾ. ಇಲ್ಲ ಆಗತ್ತಾ? ಇಲ್ಲಿ ಮಲ್ಕೋತೀಯಾ? ನೋಡಿ ಎಷ್ಟು ಕಷ್ಟ ಇದೆ ಅಂತ. ಹಂಗಂತೂ ತಲೆ ಕೆಟ್ಟು ಹುಚ್ಚಿಡಿತದೆ. ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ನಿಮಾನ್ಸ್ಕೋಬೇಕು ನಾನು. ಅಜ್ಜಿ ಲೋಕೆನಾ?
ಅಲ್ಲಿ ಇಟ್ಟು ಮತ್ತೆ.
ಹತ್ಬೋದಲ್ಲ
ಇಲ್ಲೇ.
ಬೇಯ್ತೈತಲ್ಲ
ಆಗತ್ತಾ? ಇಲ್ಲಿಗೆ ಶಿಫ್ಟ್ ಮಾಡ್ಕೊಡೋದಾ? ಇದ್ರೆ ಕೊನೆಯದಾಗಿ ರಾಜಿ ಸಂಧಾನ ಆಗಿ ಇದು ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಹೋಗ್ದಲೇನೆ.
ನಾ ಮಳಿಗಿರ ಮಂಚத்துல ಬಿಡು, ಅದು ಕಾದಿಲ್ಲ.
ಇಲ್ಲಿ ಒಂದ್ ನಿಮಿಷ ರಾಜಿ, ಒಂದ್ ನಿಮಿಷ. ಇದು ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ದಲ್ಲೇ ಕೇವಲ nelamangala ಕೋರ್ಟಲ್ಲೇ, nelamangala sondekoppa ಕೋರ್ಟಲ್ಲೇ ತೀರ್ಮಾನ ಆಗಿದೆ. ಸೊ ಇವಾಗ ಮಂಚ ಚೇಂಜ್ ಆಗಿದೆ ಅಷ್ಟೇ. ಸೊ ಈ ಒಂದು ಜಗಳಕ್ಕೆ ಅಂತ್ಯ ಆಡಿದೀವಿ. ಎಲ್ರಿಗೂ ಮಂಗಳವಾಗ್ಲಿ, ಶುಭವಾಗ್ಲಿ, ನಮಸ್ಕಾರ.
ಮಂಗಳ ನಂದು, ನನ್ ಮಂಗಳ ನಾನ್ ಬಿಡಲ್ಲ ಇವತ್ತು.
ಏನು
ನನ್ ಮಂಗಳ, ನನ್ ಮಂಗಳ
ಏನು ಏನ್ ಮಂಗಳ ಇದು? ಏನು
ನಾನ್ ಮೋನು ಇಲ್ಲ, ಮಾನು ಇಲ್ಲ,
ಫೋನ್ ಇಲ್ಲ, ಮೆಸೇಜ್ ಇಲ್ಲ.
ಗುರುರಾಜ ಇಲ್ಲ.
ಬೆಳಿಗ್ಗೆ ತರ್ಸ್ಕೊಡ್ತೀನಿ.
ಅಪ್ಪ ನಿನ್ ತಮ್ಮ
ಆಯ್ತು ಆಯ್ತು. ಈಗ ಸುಮ್ನಿರ್ಬೇಕು, ನನ್ ತಲೆ ಕೆಟ್ಟೋಗದೆ. ಒಂದ್ ನಿಮಿಷ, ನಾನ್ ಬೆಳಿಗ್ಗೆ ತರ್ಸ್ಕೊಡ್ತೀನಿ ಎಲೆ.
ಕೆಟ್ಟೋಗೈತೆ ನನಗೂ ಗೊತ್ತು.
ಆಯ್ತು, ಬೆಳಿಗ್ಗೆ ತರ್ಸ್ಕೊಡ್ತೀನಿ. ಆಯ್ತು. ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಗೊಂದಲ ಇರುತ್ತೆ, ಎಷ್ಟು ಕಷ್ಟ ಇದೆ ಅಂದ್ರೆ ಅದನ್ನ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ತುಂಬಾ ಕಷ್ಟ ಇದೆ, ತಲೆ ಹುಚ್ಚಿಡಿತಾ ಇದೆ ನನ್ಗೆ.
ಸುಮ್ಮನಾಗೋಗತ್ತಮ್ಮ.